ಪ್ರಾಣಿಗಳನ್ನ, ಅಂತಹ ಅಮೂಲ್ಯವಾದಂತಹ ಪಕ್ಷಿಗಳನ್ನ ಅಳಿವಿನಂಚಿನಲ್ಲಿ ಅಲ್ಲ, ಅಳಿದು ಹೋದಂತಹ ಆ ಅರಣ್ಯ ವರ್ಗದ ಪ್ರಾಣಿಗಳನ್ನ, ಮೂಕ ಪ್ರಾಣಿಗಳನ್ನ, ವನ್ಯಜೀವಿಗಳನ್ನ ಮೊಟ್ಟ ಮೊದಲು ಹತ್ಯೆ ಮಾಡೋದಕ್ಕೆ ಕಲಿಸಿದವರೇ ಈ ದೇಶದ ಬ್ರಾಹ್ಮಣರು. ಮೊಟ್ಟ ಮೊದಲು ಹತ್ಯೆ ಮಾಡೋಕೆ ಕಲಿಸಿದವರು ಈ ದೇಶದ ಬ್ರಾಹ್ಮಣರು. ಹಾಗಾಗಿ ದಲಿತರೇ ಮೊದಲು ಬ್ರಾಹ್ಮಣವನ್ನ ತಿಂದ್ರು, ದಲಿತರೇ ಮೊದಲು ಮಾಂಸವನ್ನ ತಿಂದ್ರು, ದಲಿತರೇ ಮೊದಲು ಮಾಂಸ ತಿಂದ್ರು ಅಂತ ಹೇಳಿದ್ರಪ್ಪ. ದಲಿತರು ಮೊದಲು ತಿಂದಿಲ್ಲ ಮಾಂಸವನ್ನ, ಮೊಟ್ಟ ಮೊದಲು ತಿಂದವನು ರಾಮ ಈ ದೇಶದೊಳಗಡೆ ಮಾಂಸವನ್ನ. ಹೇಳ್ತಾರ, ಸೀತೆಯ ಒಳಗೂಡಿ ಮದ್ಯ ವ್ಯಾಧ್ಯ ವೈಖರ್ಯಂ ಸೇವಿಸುತ್ತಿದ್ದ ರಘುನಂದನ ಅಂತ ತಿಳ್ಕೊಂಡು ವಾಲ್ಮೀಕಿ ತನ್ನ ರಾಮಾಯಣದೊಳಗಡೆ ಬರೀತಾನೆ. ಮೊಟ್ಟ ಮೊದಲು ಮದ್ಯವನ್ನ ಸೋಮರಸ, ರಾಮರಸ, ಅದಕ್ಕೆ ಹೆಸರ ಒಂದಿಟ್ಟಾರ ನೋಡ್ರಿ, ರಾಮರಸ ಅಂತದು. ಆ ರಾಮರಸವನ್ನ, ಸೋಮರಸವನ್ನ, ಮದ್ಯ ಮಾಂಸವನ್ನ ಮೊಟ್ಟ ಮೊದಲು ತಿಂದವನು ದಲಿತರಲ್ಲ, ಉತ್ತಮರೇ ತಿಂದದ್ದು, ಅವರೇ ಕಲಿಸಿದ್ರು. ಅದ ಕಡೆ ಕುವೆಂಪು ಅವರು ತಮ್ಮ ರಾಮಾಯಣ ದರ್ಶನದಲ್ಲಿ ಹೇಳ್ತಾರೆ, ಈ ದೇಶದಲ್ಲಿ ಮೂಲವಾಸಿಗಳೆಲ್ಲ ರಾಕ್ಷಸರು, ಹೊರಗಿಂದ ಬಂದವರೆಲ್ಲ ದೇವತೆಗಳು. ಈ ದೇಶದ ಮೂಲವಾಸಿ ಬ್ರಾಹ್ಮಣ, ಈ ದೇಶದ ಮೂಲವಾಸಿ ಮಹಿಷಾಸುರ, ಈ ದೇಶದ ಮೂಲವಾಸಿ ಮಹಿಷೆ, ಈ ದೇಶದ ಮೂಲವಾಸಿ ಹಿರಣ್ಯಾಕ್ಷ, ಈ ದೇಶದ ಮೂಲವಾಸಿ ಹಿರಣ್ಯಕಶಿಪು, ಇವರೆಲ್ಲ ರಾಕ್ಷಸರಾದರು. ಬಂದಂತಹ ಆರ್ಯರೆಲ್ಲ ದೇವತೆಗಳಾದರು. ನಾವು ಮಹಿಷಾಸುರನನ್ನೇ ರಾಕ್ಷಸ ಮಾಡಿ ಬೀದಿಯಲ್ಲಿ ನಿಲ್ಲಿಸಿದ್ವಿ, ರಾಮನನ್ನ ಹೊರತ ಮಾಡಿ ಮೆರವಣಿಗೆ ಮಾಡಿದ್ವಿ. ಅಂತಹ ದೇಶದೊಳಗಡೆ ಅಜ್ಞಾನವನ್ನು ಹೋಗಲಾಡಿಸಿಬಿಟ್ರು, ನಮ್ಮೊಳಗಡೆ ಅಜ್ಞಾನ ಕೊಟ್ಟುಬಿಟ್ರು. ಆ ಸಂದರ್ಭದೊಳಗಡೆ ಇದನ್ನೆಲ್ಲ ನೊಂದು ನೋಡಿ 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 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕನಸು ಕಾಣ್ತಾರೆ. ಭವ್ಯ ಭಾರತದ ದಿಗಂತದ ನೂತನವಾದಂತಹ ಬಸವಣ್ಣನ ಚಿಂತನೆಗಳನ್ನ, ಬುದ್ಧನ ಚಿಂತನೆಗಳನ್ನ ಹೆಪ್ಪು ಹಾಕಿ ಕಟದು ತುಪ್ಪ ಕೊಟ್ಟರು. ಅದೇ ಈ ಭಾರತ ದೇಶದ ಭವ್ಯ ಭಾರತದ ಭವ್ಯ ಸಂವಿಧಾನ, ಅದು ಭಾರತೀಯ ಸಂವಿಧಾನ, ಅದು ಬಸವಣ್ಣನ ಉಸುರು, ಅದು ಭಾರತದ ಬುದ್ಧನ ಉಸುರು, ಆ ದೇಶದ ಮೂಲವಾಸಿಗಳ ಉಸುರು, ಅದು ನೊಂದವರ ಉಸುರು, ಬಾಯಿಲ್ಲದವರ ಧ್ವನಿ, ಅದು ಭಾರತೀಯ ಸಂವಿಧಾನ. ಜೈ ಭೀಮ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.